ಕರ್ನಾಟಕದಲ್ಲಿ ಏನು ಸರ್ಕಾರ ಇದೆ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ವಿರೋಧ ಪಕ್ಷನೂ ಇದೆ. ಆದರೆ ಪೊಲೀಸರಿಗೆ ಇವ್ಯಾವುದು ಕೂಡ ವಿರೋಧ ಪಕ್ಷವಾಗಲಿ ಅಥವಾ ಈಗ ಎಟ್ ಪ್ರೆಸೆಂಟ್ ಇರ್ತಕ್ಕಂಥ ಸರ್ಕಾರವಾಗಲಿ ಯಾವ ರೀತಿಯಲ್ಲೂ ಕೂಡ ಹೆಲ್ಪ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮೊನ್ನೆ ತಾನೇ ಏನು ಈ ಚಳಿಗಾಲದ ಅಧಿವೇಶನ ಶುರುವಾಯಿತು. ಆ ಅಧಿವೇಶನದಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಪ್ರಸ್ತಾಪ ಆದವು. ಅದರಲ್ಲಿ 9 ದಿನಗಳ ಕಾಲ ಈ ಒಂದು ಏನು ಕಲಾಪಗಳು ಅಥವಾ ಅಧಿವೇಶನಗಳು ನಡೆದವು. ಆದರೆ ಪೊಲೀಸರ ವಿಚಾರ ಸಂಬಂಧಪಟ್ಟ ಹಾಗೆ ಎಲ್ಲೂ ಕೂಡ ಡಿಸ್ಕಸ್ ಆಗಿಲ್ಲ. ಆಯಾಯ ರಾಜ್ಯದ, ಈಗ ನಾರ್ತ್ ಕರ್ನಾಟಕದ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳು ಡಿಸ್ಕಸ್ ಆದವು, ಅಲ್ಲಿ ಇನ್ನೂ ಬೆಳವಣಿಗೆ ಇಲ್ಲ ಅಂತ ಹೇಳಿ. ಇನ್ನು ಗರ್ಭಿಣಿಯರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಡಿಸ್ಕಸ್ ಆಯಿತು. ಅದಾದ ಬಳಿಕ ಸಾಕಷ್ಟು ಈ ಶೂನ್ಯ ಕಲಾಪಗಳು ಅಥವಾ ಏನು ಈ ಶೂನ್ಯ ವೇಳೆಯಲ್ಲಿ ಏನು ಮಾತಾಡ್ತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ 69 ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಇನ್ನೊಂದು ಪ್ರಶ್ನೋತ್ತರ ವೇಳೆ ಅಂತ ಏನು ಹೇಳ್ತಾರೆ ಅಂತಹ ಒಂದು ಸಿಚುವೇಶನ್ನಲ್ಲೂ ಕೂಡ ಇದರ ಬಗ್ಗೆ ಯಾರೊಬ್ಬರು ಕೂಡ ಸೊಲ್ಲನೆತ್ತಿಲ್ಲ. ಇದರಲ್ಲಿ ಸಾಕಷ್ಟು ವಿಚಾರಗಳು, ಸಾಕಷ್ಟು ಸಮಸ್ಯೆಗಳಿರೋದನ್ನು ಹೇಳಬೇಕಾಗತ್ತೆ. ರಾಘವೇಂದ್ರ ಔರದ್ಕರ್ ವರದಿಯ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳು ಕೂಡ ಈಗ ಅದಕ್ಕೆ ಅಪ್ಲೈ ಆಗ್ತಾ ಇಲ್ಲ. ಈಗ 2012ರ ಬ್ಯಾಚಿನ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಏನು ಅಮೌಂಟನ್ನು ಪಡ್ಕೊತಾ ಇದ್ದಾನೆ ಅಥವಾ ಬೇಸಿಕ್ ಸ್ಯಾಲ್ರಿ ಏನಿರುತ್ತೆ ಅದನ್ನು 2016ರಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥವನು ಕೂಡ ಪಡಿತಾ ಇದ್ದಾನೆ. ಅಂದರೆ ಇಲ್ಲಿ ಹಿರಿತನ ಕಿರಿತನ ಅನ್ನೋದಿಲ್ಲ. ಅಂದರೆ ಅಷ್ಟು ವರ್ಷ ಸೇವೆ ಮಾಡಿದ್ರೂ ಕೂಡ ಆತನಿಗೆ ಆತನದೇ ಆದಂತಹ ಒಂದು ಸ್ಯಾಲ್ರಿಯನ್ನು ಕೊಡುವಂಥದ್ದು, ಹೆಚ್ಚಳ ಮಾಡುವಂತಹ ಕೆಲಸವನ್ನು ಮಾಡಿಲ್ಲ. ಇನ್ನೊಂದು, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ 5,000 ಕೊಡ್ತೀವಿ ಪೊಲೀಸ್ನವರಿಗೆ ಅಂತೇಳಿ ಹೇಳಿದ್ದಾರೆ. ಆದರೆ 5,000 ಅಮೌಂಟ್ ಇಲ್ಲಿಯವರೆಗೂ ಕೂಡ ಯಾರಿಗೂ ಕೊಟ್ಟಿಲ್ಲ. ಅಂದರೆ ಇದರ ಬಗ್ಗೆ ಯಾರಾದರೂ ವಿರೋಧ ಪಕ್ಷದವರು ಧ್ವನಿ ಎತ್ತುವಂತಹ ಕೆಲಸವನ್ನು ಮಾಡ್ಬೋದಿತ್ತು. ಆದರೆ ಇಲ್ಲಿ ಯಾರೂ ಕೂಡ ಮಾಡಿಲ್ಲ. ಅವರವರು ಹೇ ನೀನಂಥವಳು ನೀನಂಥವನು ಅನ್ನೋ ರೀತಿಯಲ್ಲಿ ಬೈದಾಡ್ಕೊಂಡು ಒಡೆದಾಡ್ಕೊಂಡು ನಾನು ಅರೆಸ್ಟ್ ಆಗ್ತೀನಿ, ನನ್ನ ಸಾವಿಗೆ ಇವರೇ ಕಾರಣ, ಅವರೇ ಕಾರಣ, ಆ ಸರ್ಕಾರದವರೇ ಕಾರಣ ಅಂತ ಹೇಳೋದು ಬಿಟ್ಟರೆ, ಇಂತಹ ಪುಡಂಗ್ ಮಾತುಗಳನ್ನು ಆಡೋದು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಅಂದರೆ ಇಲ್ಲಿ ಬರೀ ಗದ್ದಲದ ಒಂದು ವಾತಾವರಣನ ಎಬ್ಬಿಸುವಂತಹ ಕೆಲಸವನ್ನು ಮಾಡ್ತಾರೆ. 8-9 ದಿವಸದ ಏನು ಕಲಾಪಗಳು, ಅಧಿವೇಶನಗಳೇನಿರ್ತವೆ ಇಂಥದ್ದು ಮಾಡುವಂತಹ ಕೆಲಸಗಳನ್ನ ಮಾಡ್ತಾರೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಹಿಂಗೆ ಎಲ್ಲ ರೀತಿಯಲ್ಲೂ ಮಾಡ್ಕೊಂಡು ಹೋಗ್ತಾರೆ. ಏನು ಪ್ರಯೋಜನ ಇಲ್ಲ. ಇಲ್ಲಿ ಪೊಲೀಸ್ನವರು ನಿಯತ್ತಿನಿಂದ ಅವರ ಮನೆ ಕಾಯುವಂಥ ಕೆಲಸಗಳಿಂದ ಹಿಡಿದು ಕಾನೂನು ಸುವ್ಯವಸ್ಥೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಂದ ಹಿಡಿದು ಏನು ಕ್ರೈಮ್ಗಳಾಗ್ತವೆ ಅದೆಲ್ಲದನ್ನು ಕೂಡ ಡಿಟೆಕ್ಟ್ ಮಾಡೋದ್ರಿಂದ ಹಿಡಿದು ಎಲ್ಲದನ್ನೂ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಯಾವತ್ತೂ ಕೂಡ ಕಣ್ಣಿಗೆ ಬೀಳಲ್ಲ. ಇದೇ ಒಂದು ನಾನು ಮೊನ್ನೆ ತಾನೇ ಒಂದು ಸ್ಟೋರಿ ಮಾಡಿರೋ ಪ್ರಕಾರ ಅದರಲ್ಲಿ ಈ ಕೋರಮಂಗಲ, ಈ ಆಡುಗೋಡಿ ಭಾಗದಲ್ಲಿರ್ತಕ್ಕಂಥ ಒಂದು ಏನು ದೊಡ್ಡದಾಗಿರ್ತಕ್ಕಂಥ ಒಂದು ಕ್ವಾರ್ಟರ್ಸ್ ಇದೆ. ಆ ಕ್ವಾರ್ಟರ್ಸು 40-50 ವರ್ಷದ ಹಿಂದೆನೇ ಕ್ರಿಯೇಟ್ ಅಂದ್ರೆ ರೆಡಿ ಆಗಿದೆ ಅನ್ಸುತ್ತೆ. ಆ ರೆಡಿ ಆಗಿರ್ತಕ್ಕಂಥ ಒಂದು ಜಾಗ, ಆ ಸೀಲಿಂಗ್ಸ್ ಬೀಳ್ತಾ ಇರೋದು, ಇನ್ನು ಮರು ನಿರ್ಮಾಣ ಮಾಡಬೇಕನ್ನೋಂಥ ವಿಚಾರಗಳು ಯಾವುದು ಕೂಡ ಮೇಲ್ನೋಟಕ್ಕೆ ಬರ್ತಾ ಇಲ್ಲ. ಅಂದರೆ ಇವರು ಮಾತಾಡಿರ್ತಾನೆ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಸಮಸ್ಯೆಗಳೇನು, ಪೊಲೀಸ್ನವರಿಗೆ ಆಗಿರ್ತಕ್ಕಂಥ ಮಾನಸಿಕ ಹಿಂಸೆ ಏನು, ದೈಹಿಕ ಹಿಂಸೆ ಏನು, ಇದೆಲ್ಲದನ್ನು ಕೂಡ ತಿಳ್ಕೋಬೇಕು. ತಿಳ್ಕೊಳ್ದೇನೆ ನೇರವಾಗಿ ಒಂದೊಂದು ಅಧಿವೇಶನ ಆಗುತ್ತೆ. ಆ ಅಧಿವೇಶನದಲ್ಲಿ 8 ದಿವಸ ಹೋಗಿ ಆ ಮತ್ತೆರಡು ದಿವಸ ಗೋವಾನೋ ಇನ್ನೊಂದು ಕಡೆನೋ ಎಲ್ಲೋ ಓಡಾಡ್ಕೊಂಡು ಅವರವರು ಮೋಜು ಮಸ್ತಿ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಿಟ್ಟರೆ ಇಲ್ಲ ಗಂಡು ಹೆಣ್ಣಿನ ಬಗ್ಗೆ ತಾರತಮ್ಯ ಮಾಡ್ಕೊಂಡು, ಇಲ್ಲ ಅವನು ಹಂಗೆ ಹೇಳ್ದ ಇವನು ಹಿಂಗೆ ಹೇಳ್ದ ಅಂತ ಹೇಳಿ ಗಲಾಟೆ ಮಾಡ್ಕೊಂಡು ಅಧಿಕಾರಗಳನ್ನು ಬಳಸ್ಕೊಂಡು ಒಬ್ಬನ ಅರೆಸ್ಟ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಬಿಟ್ಟರೆ ಅವನು ಅರೆಸ್ಟ್ ಆದವನು ಕೂಡ ಹಾಗೆ ಅವನು ಬೇಕಾಬಿಟ್ಟಿ ಮಾತಾಡಿರ್ತಾನೆ. ಅದೇ ರೀತಿಯಾಗಿ ನನಗೀಗ ತುಳಿತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಪೊಲೀಸ್ನವ್ರ ಬಗ್ಗೆ ಒಂದೇ ಒಂದು ವಿಚಾರನೂ ಕೂಡ ಇಲ್ಲಿ ಮಾತಾಡ್ತಿಲ್ಲ. ಶೂನ್ಯ ವೇಳೆಯಲ್ಲೂ ಮಾತಾಡ್ಬೋದಿತ್ತು, 69ಲ್ಲೂ ಕೂಡ ಅವರಿಗೆ ಸ್ಪೀಕರಿಂದ ಮಾತಾಡಿಸ್ಬೋದಿತ್ತು, ಅಥವಾ ಬೇರೆ ಬೇರೆ ವಿಚಾರದಲ್ಲೂ ಕೂಡ ಏನೇನು ಆ ಮಿಡ್ಲ್ ಮಿಡ್ಲ್ ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸ್ ಎಲ್ಲರೂ ಮಾತಾಡಿಸ್ಬೋದಿತ್ತು. ಮಾತಾಡಿಸುವಂಥ ಕೆಲಸಗಳು ಮಾಡಿಲ್ಲ. ಇಲ್ಲಿ ಪೊಲೀಸರು ಅನಾಥರು ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪೊಲೀಸರು ಎಲ್ಲ ಕೆಲಸಗಳನ್ನು ಮಾಡ್ತಾರೆ, ಆದರೆ ಯಾರಿಗೂ ಬೇಡವೇ ಬೇಡ. ಇಂತಹ ಒಂದು ಸಿಚುವೇಶನ್ನು ಯಾರಿಗೂ ಬರಬಾರ್ದು. ನಿಜಕ್ಕೂ ಕೂಡ ಬೇಜಾರಾಗುತ್ತೆ ರೀ.